ಹಾಂ, ಓಕೆ. ಸೊ ಇವಾಗ ಗೊತ್ತಾಯ್ತಲ್ಲ. ಸೊ ನೀವು ಯಾವ ಸ್ಲ್ಯಾಂಗನ್ನು ಬಳಸ್ತೀರೋ ಅದನ್ನೇ ಕಂಟಿನ್ಯೂ ಮಾಡಿ, ಆವಾಗಲೇ ನಿಮಗೆ ಅನುಕೂಲ ಆಗುತ್ತೆ, ಬೇಗ ಅರ್ಥ ಆಗುತ್ತೆ, ಬೇಗ ನಿಮಗೆ ಬಾಯಿಗೂ ಬರುತ್ತೆ ಹೇಳೋಕ್ಕೆ. ಓಕೆ, ರೈಟ್. ಹ್ಞೂ, ಇದಾಯ್ತಲ್ಲ. ನೆಕ್ಸ್ಟು ಸೇಮ್ ನೋಡಿ, ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ ಅಂತ ಹೇಳೋದಾದರೆ, so we are playing football. ಇದೀವಿ. ಸೊ ಇಲ್ಲಿ ಇದೀವಾ ಪ್ರಶ್ನೆ ಅಂತ ಬರೋದಾದರೆ ಇದೀವಾ. ಓಕೆ, ಹಾಂ. ಸೊ ಇದನ್ನು ಕಂಟಿನ್ಯೂ ಮಾಡಿ, ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ. ರೈಟ್. ನಾವು ಫುಟ್ಬಾಲ್ ಆಡ್ತಾ ಇದ್ದೀವಿ. ಬೇರೆ ಯಾರಾದರೂ ಮೈಕ್ ಆನ್ ಮಾಡಿ.
We are playing football.
ಹಾಂ, ನಾವು ಪುಸ್ತಕ ಓದ್ತಾ ಇದ್ದೀವಿ.
We are reading book.
ನಾವು ಟಿ ವಿ ನೋಡ್ತಾ ಇದ್ದೀವಿ.
We are watching T V.
ನಾವು ಟಿ ವಿ ನೋಡ್ತಾ ಇಲ್ಲ.
We are not watching T V.
ನಾವು ಸಂಗೀತ ಕೇಳ್ತಾ ಇದ್ದೀವಿ.
We are listening to music.
ನಾವು ಸಂಗೀತ ಕೇಳ್ತಾ ಇಲ್ಲ.
We are not listening.
ನಾವು ತಿಂಡಿ ತಿಂತಾ ಇದ್ದೀವಿ.
We are eating breakfast.
ನಾವು ತಿಂಡಿ ತಿಂತಾ ಇಲ್ಲ.
We are not eating breakfast.
ನಾವು ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀವಿ.
We are dancing in the rain.
ನಾವು ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇಲ್ಲ.
We are not dancing in the rain.
ನಾವು ಪಾರ್ಕಲ್ಲಿ ನಡೀತಾ ಇದ್ದೀವಿ.
We are walking in the park.
ನಾವು ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ.
We are not. We aren't. We aren't walking in the park.
ಹಾಂ, ಸೊ are not ಅನ್ನೋದನ್ನು ಅರಂಟ್ ಅಂತಲೂ ಪ್ರಾಕ್ಟೀಸ್ ಮಾಡಿ. ಓಕೆ, ನಾವು ಹಾಡುಗಳನ್ನು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಹಾಡ್ತಾ ಇಲ್ಲ,
We aren't singing songs.
ನಾವು ಹಾಡುಗಳನ್ನು ಹಾಡ್ತಾ ಇದ್ದೀವಿ.
We are singing songs.
Okay, so ಹಾಗೆ they they ಅಂದರೆ ಅವರು, ಅವರು ಅವರು ಫುಟ್ಬಾಲ್ ಆಡ್ತಾ ಇದ್ದಾರೆ.
They are playing football.
ಅವರು ಫುಟ್ಬಾಲ್ ಆಡ್ತಾ ಇಲ್ಲ.
They are not playing football.
ಅವರು ಅವರು ಪುಸ್ತಕ ಓದ್ತಾ ಇದ್ದಾರೆ.
They are reading books.
ಅವರು ಪುಸ್ತಕ ಓದ್ತಾ ಇಲ್ಲ.
They are not reading books.
ಅವರು T V T V ನೋಡ್ತಾ ಇದ್ದಾರೆ.
They are watching T V.
ಅವರು ಟಿ ವಿ ನೋಡ್ತಾ ಇಲ್ಲ.
They aren't watching T V.
ಅವರು ಹಾಡು ಕೇಳ್ತಾ ಇದ್ದಾರೆ.
They are listening to music.
ಅವ್ರು ಹಾಡು ಕೇಳ್ತಾ ಇಲ್ಲ.
They aren't not listening to music.
Okay, so ಹಾಗೆ ನೆಕ್ಸ್ಟ್ ಅವನು ಇವನು ಅಂತ ಬಂದಾಗ, ಅವನು ಅವನು ಫುಟ್ಬಾಲ್ ಆಡ್
ಅಲ್ಲ, ಹಿಂದ್ಗಡೆ ಇದು ಸರ್, ಆಮ್ ನಾಟ್ಗೆ ಅಷ್ಟೇ ಅಲ್ವಾ ಸರ್? ಏಂಟ್
ಯಾವುದು?
ಏಂಟ್ ಅಂತ ಯೂಸ್ ಮಾಡ್ತೀವಲ್ಲ, ಆಮ್ ನಾಟ್ಗೆ ಅಷ್ಟೇ ಅಲ್ವಾ?
ಹಾಂ, ಇಲ್ಲ ಇಲ್ಲ, ಆ್ಯಮ್ ನಾಟಿಗೆ ಅಂತಲ್ಲ, ನೀವು ಏಂಟ್ ಅನ್ನೋದನ್ನು ಯಾವ ಸಬ್ಜೆಕ್ಟಿಗೆ ಬೇಕಾದರೂ ಯೂಸ್ ಮಾಡ್ಬೋದು.
ಈಗ they ain't cooking dinner ಅಂತ ಇದೆ ಕೆಳಗಡೆ ಲಾಸ್ಟಲ್ಲಿ, ಯೂಸ್ ಮಾಡ್ಬೋದಾ ಸರ್?
ಹೌದು ಹೌದು ಹೌದು, ಅದೇ ಹೇಳಿದ್ದು ನಾನು, ಅದನ್ನೇ ಹೇಳಿದ್ನಲ್ಲ. ನಾನು ಯಾವುದೋ ಒಂದು ಚಾರ್ಟಲ್ಲಿ ನಿಮಗೆ ತೋರಿಸಿದ್ದೆ,
ಅದೇ ಅದೇ ಸರ್.
ಅದು ಚಾರ್ಟಲ್ಲಿ ನಾನು ನಿಮಗೆ ತೋರಿಸಿದ್ದೆ. ಏಂಟ್ ಅನ್ನೋದನ್ನು ಎಲ್ಲದಕ್ಕೂ ಕಾಮನ್ ಆಗಿ ಯೂಸ್ ಮಾಡ್ಬೋದು. ನಾನು ಕನ್ಫರ್ಮ್ ಮಾಡ್ಕೊಳ್ತೀನಿ ಅದು ನಿಮಗೆ ತೋರಿಸಿದ್ದೀನೋ ಇಲ್ವೋ ಅಂತ.
ಇಲ್ಲ, ಇರ್ಬಿಡಿ ಸರ್, ಪರವಾಗಿಲ್ಲ.
ಅಲ್ಲ ಅಲ್ಲ, ನಾನು ಕನ್ಫರ್ಮ್ ಮಾಡ್ಕೊಳ್ತೀನಿ, ಮತ್ತೆ ನನಗೆ ಕನ್ಫ್ಯೂಸ್ ಆಗುತ್ತಿಲ್ಲ ಅಂದರೆ. ಎಲ್ಲೋ ನಾನು I ain't, ನಾನು ಆ ಚಾರ್ಟಲ್ಲಿ ಹಾಕಿದ್ದೀನಿಲ್ಲ ಅಂತ ನನಗೆ confusion. Let me see, let me check. Am not, ಹೌದು, ಆಮೇಲೆ ಬರುತ್ತೆ, ಒಂದು ನಿಮಿಷ, ಸ್ಟ್ರಕ್ಚರ್ ಆಮೇಲೆ ಬರುತ್ತಲ್ವಾ? ಇಲ್ಲ ಇದೆ ನೋಡಿ, ಏಂಟ್. ಓಕೆ, ನೆಗೆಟಿವ್ ಸೆಂಟೆನ್ಸಲ್ಲಿ ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲಿ, ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸಲ್ಲಿ ನೆಗೆಟಿವ್ ಸೆಂಟೆನ್ಸಲ್ಲಿ ನಿಮಗೆ I am not, you are not, we are not, they are not, he is not, she is not, it is not. ಹಾಗೆ I am not ಅನ್ನೋದನ್ನು ನಾವು ಐ ಅಮಂಟ್ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ಏಂಟ್ ಅಂತಲೇ ಹೇಳಬೇಕು. ಅದಲ್ಲದೆ ಏಂಟ್ ಅನ್ನೋದು ಎಲ್ಲದಕ್ಕೂ ಕಾಮನ್ ಆಗಿ ಎಲ್ಲದಕ್ಕೂ ನಾವು ಏಂಟ್ ಬಳಸ್ಬೋದು. ಅಂದರೆ I ain't, you ain't, she ain't, we ain't, they ain't, it ain't ಅಂತ ಹೇಳ್ಬೋದು. ಬಟ್ ಇದನ್ನು ಕಾಮನ್ ಆಗಿ ನಾವು ಇಂಟರ್ಮೀಡಿಯೇಟ್ ಲೆವೆಲಲ್ಲಿ ಬಳಸಲ್ಲ, ಅಡ್ವಾನ್ಸ್ ಲೆವೆಲಲ್ಲಿ ಅಂದರೆ ಫ್ಲೂಯೆಂಟಾಗಿ ಇಂಗ್ಲೀಷ್ ಮಾತಾಡೋಕ್ಕೆ ಬಂದವರು ಇದನ್ನು ಬಳಸ್ಬೋದು. ಓಕೆ, ಅಲ್ಲ ಯಾರು ಬೇಕಾದ್ರೂ ಬಳಸ್ಬೋದು, ಬಟ್ ಬ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅದಕ್ಕೆ. ರೈಟ್, ಎಲ್ಲಿದ್ವಿ? I was reading. ಹ್ಞೂ ಈಗ ನಾವು ಇದಾಯ್ತಲ್ವಾ, he's playing he's playing football. Okay, so ಇದು ಅವನು ಫುಟ್ಬಾಲ್ ಆಡ್ತಾ ಇದ್ದಾನೆ,
Is playing football.
ಅವನು ಫುಟ್ಬಾಲ್ ಆಡ್ತಾ ಇಲ್ಲ,
Is not playing football.
ಅವನು ಹಾಡು ಕೇಳ್ತಾ ಇದ್ದಾನೆ.
Is listening to music.
Okay, so ಈಗ ಪ್ರೆಸೆಂಟ್ ಕಂಟಿನ್ಯೂಸ್, ಈಗ ಕಂಟಿನ್ಯೂಸ್ ಆಗಿ ಏನು ಮಾಡ್ತಾ ಇದ್ದೀವಿ, ಈಗ ಏನು ಮಾಡ್ತಾ ಇದ್ದೀವಿ ಅದನ್ನು ಹೇಳ್ಬೇಕಾದ್ರೆ ನಾವು ಈಸ್ ಅಂತ ಬಳಸ್ತೀವಿ, ಆ್ಯಮ್ ಅಂತೇಳಿ ಬಳಸ್ತೀವಿ. ನನಗೆ ವಿ, they, you ಬಂದಾಗ ನಾವು ಆರ್ ಬಳಸ್ತೀವಿ. ಅದನ್ನು ಕರೆಕ್ಟಾಗಿ ನಾವು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಬಂದು ಓಕೆ, ಇದನ್ನು ಒಂದು ಸಲ ನೋಡ್ಬಿಡೋಣ. ಮಳೆ ಆಗ್ತಾ ಇದೆ,
It is raining.
ಮಳೆ ಆಗ್ತಾ ಇಲ್ಲ.
It's not raining.
ಹಾಂ, ಮಂಜು ಬೀಳ್ತಾ ಇದೆ.
It's snowing.
ಮಂಜು ಬೀಳ್ತಾ ಇಲ್ಲ.
It's not snowing.
ಚಳಿ ಆಗ್ತಾ ಇದೆ.
It's getting cold.
ಚಳಿ ಆಗ್ತಾ ಇಲ್ಲ.
It isn't getting cold.
Okay, so ಈಗ ಅದು ಸಿಂಪಲ್ ಪಾಸ್ಟ್ ಆಯಿತು, ಸಾರಿ ಪ್ರೆಸೆಂಟ್ ಕಂಟಿನ್ಯೂಸ್. ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ನೋಡಿ ಸ್ಟ್ರಕ್ಚರ್ ಏನು ಬರುತ್ತೆ, ಐ ಬಂದಾಗ ಆ್ಯಮ್ ಬರಲೇಬೇಕು. ಇಲ್ಲೇನಿದೆ, I am, you are, we are, they are, he is, she is, it is. ಆಮೇಲೆ verb plus V one, verb V four ಅಂದರೆ V one, read, read plus I N G ಬರಬೇಕು, ರೆಡ್ ಅಂತ ಹೇಳಬಾರ್ದು. Write plus I N G ಬರಬೇಕು, ರೋಟ್, ರೋಟಿಂಗ್ ಅಂತ ಹೇಳಂಗಿಲ್ಲ. ಓಕೆ, ಸೊ ಅದು ಸ್ಟ್ರಕ್ಚರು. ಆಮೇಲೆ ನೆಗೆಟಿವ್ದು I am not. Okay, so ಪ್ರಶ್ನೆ ಈಗ ಸ್ಟ್ರಕ್ಚರ್ ಪಾಸಿಟಿವ್ ಕ್ವೆಶನ್ಸ್ ಅಂತ ಬರುತ್ತೆ. ಪಾಸಿಟಿವ್ ಕ್ವೆಶನ್ಸ್ ಅಂದರೆ ಈಗ ನಾವು ಪ್ರಶ್ನೆ ಕೇಳೋದೇ ಪಾಸಿಟಿವ್ ಆಗಿರೋದು. ಅದು ಕ್ವೆಶ್ಚನ್ ಆಮೇಲೆ ನೋಡೋಣ, ಕ್ವೆಶ್ಚನ್ ಆಮೇಲೆ ನೋಡೋಣ. ಫಸ್ಟ್ ನಾವು ಪಾಸ್ಟ್ ಕಂಟಿನ್ಯೂಸ್ ನೋಡೋಣ. ಪಾಸ್ಟ್ ಕಂಟಿನ್ಯೂಸ್, ಪಾಸ್ಟ್ ಕಂಟಿನ್ಯೂಸ್ ಅಂದ್ರೇನು? ನಾವು ಮಾಡುತ್ತಾ ಇದ್ದದ್ದು, ಒಬ್ಬ ವ್ಯಕ್ತಿ ಸ್ವಲ್ಪ ಮುಂಚೆ ಮಾಡುತ್ತಾ ಇದ್ದದ್ದು. ಓಕೆ, ಸೊ ರೋಹನ್ ಫುಟ್ಬಾಲ್ ಆಡ್ತಾ ಇದ್ದ, ಯಾವಾಗ? ಏಳು ಗಂಟೆಯಿಂದ ಎಂಟು ಗಂಟೆ ತನಕ ಫುಟ್ಬಾಲ್ ಆಡ್ತಾ ಇದ್ದ ಅಂತ ಹೇಳೋದಾದರೆ, ಅಥವಾ ನಾನು ನೋಡಿದಾಗ ಯೋ ಆಡ್ತಾ ಇದ್ದ ಅವನು ಅಂತ ಹೇಳೋದಾದರೆ, ಸೊ ರೋಹನ್ ಫುಟ್ಬಾಲ್ ಆಡ್ತಾ ಇದ್ದ ಹೇಳಿ.
Rohan was playing football.
Rohan football ಆಡ್ತಾ ಇರಲಿಲ್ಲ.
Rohan was not playing football.
ಹಾಂ, ರೋಹನ್ ವಾಸ್ not ಅಂತ ಹೇಳಬೇಕೆ ಹೊರತು ರೋಹನ್ not was ಅಲ್ಲ, ರೋಹನ್ not playing ಅಲ್ಲ. ಓಕೆ, ಪ್ರಿಯಾ ಪುಸ್ತಕನ ಓದ್ತಾ ಇದ್ಲು,
Priya was reading book.
Priya ಪುಸ್ತಕ ಓದ್ತಾ ಇರಲಿಲ್ಲ.
Priya was not reading book.
Okay, so ಎಲ್ಲ ನೋಡಿ ಹೆಸರುಗಳಿದ್ದಾವೆ, ಹೆಸರುಗಳು ಬಂದಾಗ ನೀವು ವಾಸೇ ಹಾಕಬೇಕು. ಓಕೆ, ಈಗ ನಾನು ಅಂತ ಹೇಳೋಣ, ನಾನು ಪುಸ್ತಕ ಓದ್ತಾ ಇದ್ದೆ,
I was reading book.
ನಾನು ಪುಸ್ತಕ ಓದ್ತಾ ಇರಲಿಲ್ಲ.
I was not reading book.
Okay, ನಾನು ಹಾಡು ಕೇಳ್ತಾ ಇದ್ದೆ,
I was listening to music.
ಹ್ಞೂ ನಾನು ಹಾಡು ಕೇಳ್ತಾ ಇರಲಿಲ್ಲ.
I wasn't listening to music.
Okay, so ಅದೇ ಥರ ಐ ಬಂದಾಗ ನಾವು ವಾಸೇ ಹಾಕಬೇಕು. ಸೊ I ಎಲ್ಲೆಲ್ಲಿ ಹಾಕ್ತೀವಿ? ರೋಹನ್ ಅಂದರೆ ಹೆಸರುಗಳು, ಹೆಸರುಗಳನ್ನು ಹಾಕಿದಾಗ ನಾವು ವಾಸ್ ಹಾಕ್ತೀವಿ. ಆಮೇಲೆ ಐ ಅಂತ ಬಂದಾಗ ವಾಸ್ ಹಾಕ್ತೀವಿ. ಓಕೆ, ಆಮೇಲೆ ಆಮೇಲೆ ಹಿ ಶಿ ಇಟ್ಗೂ ವಾಸೇ ಹಾಕ್ತೀವಿ. ಬಟ್ ಈಗ ನೋಡೋಣ, ನೀನು ಫುಟ್ಬಾಲ್ ಆಡ್ತಾ ಇದ್ದೆ, ನಾನು ನೋಡಿದೆ ನೀನು ಫುಟ್ಬಾಲ್ ಆಡ್ತಾ ಇದ್ದೆ.
You are playing football.
You were, were were ಹೇಳಬೇಕು, you were playing football.
Playing football. You are, you are playing.
ಹಾಂ, ಸೊ ನೀ you are ಹಾಕಿದ್ರೆ ಇಲ್ಲಿ ಏನಾಗುತ್ತೆ? ಇದೀ ಇದ್ದೀಯಾ ಇದೀಯಾ ಆಗುತ್ತೆ, ಅಥವಾ ಇರುವೆ, ನೀನು ಫುಟ್ಬಾಲ್ ಆಡ್ತಿರುವೆ, ನೀನು ಫುಟ್ಬಾಲ್ ಆಡ್ತಾ ಇದೀಯಾ. ಓಕೆ, ಸೊ ನೀನು ಪುಸ್ತಕಗಳನ್ನು ಓದ್ತಾ ಇದೀಯಾ, ಇದ್ದೆ, ಸಾರಿ ಇದ್ದೆ, ನೀನು ಪುಸ್ತಕ ಓದ್ತಾ ಇದ್ದೆ.
You were reading book.
ಹಾಂ, ನೀನು ಟಿ ವಿ ನೋಡ್ತಾ ಇದ್ದೆ.
You were reading T V. You were watching T V.
ನೀನು ಟಿ ವಿ ನೋಡ್ತಾ ಹಾಂ ನೀನು ಟಿ ವಿ ನೋಡ್ತಾ ಇರಲಿಲ್ಲ.
You weren't watching T V.
ಹಾಂ, you weren't ಅನ್ನೋದನ್ನು you were not ಅಂತಲೂ, ಅದೇ ವರ್ not ಅನ್ನೋದನ್ನು ನಾವು ವರಂಟ್ ಅಂತ ಹೇಳ್ತೀವಿ. ಓಕೆ, ನೀನು ತಿಂಡಿ ತಿಂತಾ ಇದ್ದೆ.
You were eating breakfast.
Say it again, ನೀನು ತಿಂಡಿ ತಿಂತಾ ಇದ್ದೆ.
You were eating breakfast.
ಹಾಂ, ನೀನು ತಿಂಡಿ ತಿಂತಾ ಇರಲಿಲ್ಲ.
You are not eating breakfast.
Okay, ನಾವು ಆಟ ಆಡ್ತಾ ಇದ್ವಿ, ಫುಟ್ಬಾಲ್ ಆಡ್ತಿದ್ವಿ.
You are playing football.
ನಾವು ಫುಟ್ಬಾಲ್ ಆಡ್ತಾ ಇರಲಿಲ್ಲ.
You were playing football.
ಹ್ಞೂ, ನಾವು ಫುಟ್ಬಾಲ್ ಆಡ್ತಾ ಇರಲಿಲ್ಲ.
You are not playing football.
Okay, so ಈಗ ವಿ ಆಯಿತು. ದೇ, ಅವರು, ಅವರು ಫುಟ್ಬಾಲ್ ಆಡ್ತಾ ಇದ್ರು.
They were playing football.
ಅವ್ರು ಫುಟ್ಬಾಲ್ ಆಡ್ತಾ ಇರಲಿಲ್ಲ.
They were not playing football.
ಅವ್ರು ಟಿ ವಿ ನೋಡ್ತಾ ಇದ್ರು.
They were watching T V.
ಅವ್ರು ಟಿ ವಿ ನೋಡ್ತಾ ಇರಲಿಲ್ಲ.
They were not watching T V.
Okay, ಅದೇ ಥರ ಇವೆಲ್ಲದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ನೋಡೋಣ, ಅವನು. ಅವನು ಅಂತ ಬಂದಾಗ ಮತ್ತೆ ವಾಸ್ ಬರುತ್ತೆ. ಅವನು ಟಿ ವಿ ನೋಡ್ತಾ ಇದ್ದ.
He was play, yeah, he was uh, watching T V.
ಅವನು ಟಿ ವಿ ನೋಡ್ತಾ ಇರಲಿಲ್ಲ.
He was not watching T V.
ಅವನು ಹಾಡು ಕೇಳ್ತಾ ಇದ್ದ.
He was listening to music.
ಅವನು ಹಾಡು ಕೇಳ್ತಾ ಇರಲಿಲ್ಲ.
He was not listening to music.
Okay, ಅದೇ ಥರ ಇದನ್ನು ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡಿ. ಈಗ she was, ಹಿ ಬದಲು ಶಿ ಹಾಕಿದ್ರೆ ಅಲ್ಲಿಗೆ ಮುಗೀತು. ಆಮೇಲೆ it was, it was. Okay, ಮಳೆ ಆಗ್ತಾ ಇತ್ತು.
It was, it was raining.
ಮಳೆ ಆಗ್ತಾ ಇರಲಿಲ್ಲ.
It was not raining.
ಮಳೆ ಆಗ್ತಾ ಇದೆ. ಮಳೆ ಆಗ್ತಾ ಇದೆ.
It is raining.
ಮಳೆ ಆಗ್ತಾ ಇಲ್ಲ.
It is not raining.
Okay, yes, good. ಮಂಜು ಬೀಳ್ತಾ ಇದೆ.
It was snowing.
ಮಂಜು ಬೀಳ್ತಾ ಇದೆ.
It is snowing.
ಮಂಜು ಬೀಳ್ತಾ ಇಲ್ಲ.
It was not snowing.
ಮಂಜು ಬೀಳುತ್ತಾ ಇಲ್ಲ.
It was not. It is not snowing.
ಹಾಂ, ಸೊ ಈ ಥರ ನಿಮಗೆ ಶಫಲ್ ಮಾಡಿ ಕೇಳಿದಾಗಲೂ ಅದು ಕರೆಕ್ಟಾಗಿ ಗಮನಕ್ಕೆ ಬಂದಾಗ ಮಾತ್ರ ನಮಗೆ ಅದು ನಿಮಗೆ ಬಾಯಿ ಮೂಲಕ ಬರೋದು. ಕರೆಕ್ಟಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನು ನೀವು ಕೇಳಿಸ್ಕೊಂಡು ಕರೆಕ್ಟಾಗಿ ಅದನ್ನು ಆನ್ಸರ್ ಮಾಡಿದಾಗಲೇ ಆಗೋದು. ಓಕೆ, ಸೊ ಅದೇ ಥರ ನೋಡಿ, it was growing, ಇದೆಲ್ಲ ಹಾಗೆ ಪ್ರಾಕ್ಟೀಸ್ ಮಾಡಬೇಕು. ಈಗ ನೆಕ್ಸ್ಟು ನಾನು ಹೇಳಿದ್ನಲ್ಲ, ಇದು plural, Rohan and Kiran were playing, ಅದನ್ನು ನೋಡ್ಕೊಳ್ಳಿ. ಈಗ ಸ್ಟ್ರಕ್ಚರ್ ಏನು ಗೊತ್ತಲ್ಲ, ಐ ಬಂದಾಗ ವಾಸ್, you ಬಂದ್ you we they ಬಂದಾಗ ವರ್, he she it ಬಂದಾಗಲೂ ವಾಸ್. ಸೊ ವಾಸ್ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? I and he she it, ನಾಲ್ಕು ಸಬ್ಜೆಕ್ಟಿಗೆ ನಾವು ಪಾಸ್ಟ್ ಕಂಟಿನ್ಯೂಸಲ್ಲಿ ವಾಸ್ ಯೂಸ್ ಮಾಡ್ತೀವಿ. ಪಾಸ್ಟ್ ಕಂಟಿನ್ಯೂಸ್ ಮತ್ತು simple, sometimes in simple past. Okay, ಅದಕ್ಕೆ ಆಲ್ರೆಡಿ.